ವರ್ಕ್ ಫ್ರಮ್ ಹೋಮ್ ಉದ್ಯೋಗವನ್ನು ಹುಡುಕುತ್ತಿರುವ ಎಲ್ಲ ಉದ್ಯೋಗ ಆಕಾಂಕ್ಷಿಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕ್ಲಿಯರ್ ಡೆಸ್ಕ್ ಎನ್ನುವ ಕಂಪನಿ ವತಿಯಿಂದ ವರ್ಕ್ ಫ್ರಮ್ ಹೋಮ್ ಹುದ್ದೆಗಳ ನೇಮಕಾತಿ ಆರಂಭಗೊಂಡಿದೆ. ಹುದ್ದೆಗಳ ವಿವರಗಳನ್ನು ನೋಡುವುದಕ್ಕಿಂತ ಮುಂಚಿತವಾಗಿ ಅದರ ಹಿನ್ನೆಲೆಗಳನ್ನು ನೋಡೋದಾದರೆ, ಕ್ಲಿಯರ್ ಡೆಸ್ಕ್ ಕಂಪನಿಯೊಂದು ಹೊರಗುತ್ತಿಗೆ ಕಂಪನಿಯಾಗಿದೆ. ಇವ್ರದ್ದು ಸೇವೆಗಳು ನೋಡೋದಾದರೆ ಗ್ರಾಹಕ ಸೇವೆ, ನೇಮಕಾತಿ, ಸಿಬ್ಬಂದಿ ಏಜೆನ್ಸಿ, ವರ್ಚುವಲ್ ಸಹಾಯಕ, ಇದರಲ್ಲಿ ಇವರ ಸೇವೆಗಳಿದೆ. ಸ್ಥಾಪನೆಯಾದ ದಿನಾಂಕ ಅಂದರೆ ವರ್ಷ ಎರಡು ಸಾವಿರದ ಇಪ್ಪತ್ತು. ಪ್ರಧಾನ ಕಚೇರಿ ಗ್ರೇಟರ್ ಸ್ಯಾನ್ ಡಿಯಾಗೋ, ಪಶ್ಚಿಮ ಕರಾವಳಿ, ಪಶ್ಚಿಮ ಯು ಎಸ್ ಅಲ್ಲಿ ಇದೆ. ಈಗ ಹುದ್ದೆಗಳ ವಿವರಗಳನ್ನು ನೋಡೋಣ. ಕಂಪನಿಯ ಹೆಸರು ಕ್ಲಿಯರ್ ಡೆಸ್ಕ್ ಅಂತ. ಹುದ್ದೆಗಳ ಸಂಖ್ಯೆ ಅದರ ಮಾಹಿತಿ ಇಲ್ಲ. ಉದ್ಯೋಗ ಸ್ಥಳ ವರ್ಕ್ ಫ್ರಮ್ ಹೋಮ್. ಹುದ್ದೆಯ ಹೆಸರು ವರ್ಚುವಲ್ ಅಸಿಸ್ಟೆಂಟ್ ಅಥವಾ ಎಕ್ಸಿಕ್ಯೂಟಿವ್ ಅಸಿಸ್ಟೆಂಟ್ ಅಂತ. ವಿದ್ಯಾ ಅರ್ಹತೆಗಳ ಯಾವುದೇ ಪದವಿಯಾಗಿರೋರು ಅಪ್ಲೈ ಮಾಡ್ಬೋದು. ವೇತನ ಶ್ರೇಣಿ ನೋಡೋದಾದ್ರೆ ಅರವತ್ತೊಂದು ಸಾವಿರ ಪ್ರತಿ ತಿಂಗಳಿರುತ್ತೆ. ಅದ್ರ ಜೊತೆಗೆ ಇನ್ಸೆಂಟಿವ್ಸ್ ಕೂಡ ಕೊಡ್ತಾರೆ ಅಂತ ಇದೆ. ಅಧಿಕೃತ ವೆಬ್ಸೈಟ್ ನೋಡೋದಾದ್ರೆ W W W dot clear desk dot P H ಅಂತ. ಇನ್ನು ಯಾರಿಗೆಲ್ಲ ಆದ್ಯತೆ ಸಿಕ್ಕುತ್ತೆ ಅಂತ ನೋಡೋದಾದ್ರೆ ಅದೇ ಡಿಗ್ರಿ ಪಾಸ್ ಆಗಿರಬೇಕು, ಆಮೇಲೆ ಎನ್ ಬಿ ಐ ಕ್ಲಿಯರೆನ್ಸ್ ಅಥವಾ ಪೊಲೀಸ್ ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ಹೊಂದಿರಬೇಕು, time tracking application, HubSpot software ಅಂತ ಇದನ್ನು ಹೇಗೆ ಬಳಸೋದು ಅಂತ ತಿಳ್ಕೊಂಡಿರ್ಬೇಕು. ಅದು ಈಗ ಎಲ್ಲ ಕೊಟ್ಟಿರ್ತಾರೆ, ಅಲ್ಲಿ ಸೆಲೆಕ್ಟ್ ಆದಮೇಲೆ ಅವರೇ ಕೋಚಿಂಗ್ ಕೊಡ್ತಾರೆ. ಸಿ ಆರ್ ಎಮ್ಗಳು ಮತ್ತು ಇತರ ಸಂಬಂಧಿತ ಸಾಫ್ಟ್ವೇರ್ಗಳನ್ನು ಬಳಸುವ ಅನುಭವವನ್ನು ಹೊಂದಿರಬೇಕು. ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ಅಂದರೆ ಮಂಡೇ, ಆಸನ, ಟ್ರೆಲ್ಲೋ ಅಂತ ಹೇಳಿ ಅವ್ರದ್ದು ಕೆಲವು ಪ್ರಾಜೆಕ್ಟ್ಗಳಿದೆ, ಅದನ್ನು ಹೇಗೆ ಮ್ಯಾನೇಜ್ ಮಾಡಬೇಕು ಅನ್ನೋದು ಗೊತ್ತಿರಬೇಕು. ಬರೆಯೋಕ್ಕೆ ಸ್ವಲ್ಪ, ಓದೋಕ್ಕೆ ಸ್ವಲ್ಪ ಇಂಗ್ಲೀಷ್ ಬರಬೇಕು. ಆಮೇಲೆ ಇಂಟರ್ನೆಟ್ ಇರುವ ಕಂಪ್ಯೂಟರ್ ಅಥವಾ ಲ್ಯಾಪ್ಟಾಪನ್ನು ಹೊಂದಿರಬೇಕು ಅಂತ ಹೇಳಿದ್ದಾರೆ. ಇನ್ನು ನಿಮ್ಮ ವರ್ಕ್ ಫ್ರಮ್ ಹೋಮ್ ಸೆಟಪ್ ಹೇಗಿರಬೇಕು ಅಂತ ಹೇಳಿದರೆ ಏಳ್ನೂರ ಇಪ್ಪತ್ತು pixel H D web cam ಇರಬೇಕು. ಆಮೇಲೆ ಶಬ್ದಗಳನ್ನು ನಾಯ್ಸ್ ಕ್ಯಾನ್ಸಲೇಷನ್ ಅಂತಾರಲ್ಲ, ಅದು ಮಾಡುವ ಹೆಡ್ಸೆಟ್ ಇರಬೇಕು. ಆಮೇಲೆ ಇಪ್ಪತ್ತೈದು ಎಂ ಬಿ ಪಿ ಎಸ್ ಅಷ್ಟು ಸ್ಪೀಡ್ ಇರುವಂತಹ ಇಂಟರ್ನೆಟ್ ಇರಬೇಕು. ಆಮೇಲೆ ಒಂದು ವೇಳೆ ಈಗ ನಿಮ್ಮ ಹತ್ರ ಇರೋ ಕಂಪ್ಯೂಟರ್ ಅಥವಾ ಲ್ಯಾಪ್ಟಾಪ್ ಹಾಳಾದರೆ ಅಡಿಷ್ನಲ್ ಒಂದು ಬ್ಯಾಕಪ್ ಅಂದರೆ ಅದೇ ಅಡಿಷ್ನಲ್ ಆಗಿರುವಂಥ ಒಂದು ಲ್ಯಾಪ್ಟಾಪ್ ಅಥವಾ ಒಂದು ಇಂಟರ್ನೆಟ್ ಸಂಪರ್ಕಗಳು ನಿಮ್ಮ ಹತ್ರ ಇರಬೇಕು ಅಂತ. ಆಮೇಲೆ ವಿದ್ಯುತ್ ನಿಲುಗಡೆ ಮತ್ತು ತುರ್ತು ಸಂದರ್ಭಗಳಲ್ಲಿ ಬ್ಯಾಕಪ್ ವಿದ್ಯುತ್ ಸರಬರಾಜು, ಅಂದರೆ ನಿಮಗೆ ಕರೆಂಟ್ ಹೋದಾಗ ಆಲ್ಟರ್ನೇಟಿವ್ ಆಗಿರುವಂತಹ ಸೋಲಾರ್ ಅಥವಾ ಇನ್ನೊಂದು ಕರೆಂಟ್ ಹೋದಾಗ ಯಾವುದಾದ್ರೂ ಆಲ್ಟರ್ನೇಟ್ ಆಗಿರುವಂತಹ ಒಂದು ಸಾಧನಗಳು ನಿಮ್ಮ ಹತ್ರ ಇರಬೇಕು ಅಂತ ಇದೆ.
ನಿಮ್ಮ ಮುಖ್ಯ ಕಂಪ್ಯೂಟರ್ಗೆ ಕನಿಷ್ಠ ಶಿಫಾರಸು ಅಂದರೆ ಈ ಸಾಫ್ಟ್ವೇರ್ಗಳು ಇರಬೇಕು ಅಂತ. ಇಂಟೆಲ್ ಕೋರ್ I five ಅನ್ನುವ ಪ್ರಾಸೆಸರ್ ಇರಬೇಕು. ಆಮೇಲೆ ಎಂಟು ಜಿ ಬಿ ರ್ಯಾಮ್ ಇರುವಂತಹ ಕಂಪ್ಯೂಟರ್ ಆಗಿರಬೇಕು. ಆಮೇಲೆ ನಿಮ್ಮ ಬ್ಯಾಕಪ್ ಕಂಪ್ಯೂಟರ್ಗೆ ಕನಿಷ್ಠವಾಗಿ ಅಂದರೆ ಇನ್ನೊಂದು ಲ್ಯಾಪ್ಟಾಪ್ ಅಡಿಷ್ನಲ್ ಆಗಿ ಒಂದು ಇರಬೇಕು ಅಂತ ಹೇಳಿದ್ರಲ್ವಾ, ಅದಕ್ಕೆ Intel Core i three processor ಇರಬೇಕು. ಆಮೇಲೆ ನಾಲ್ಕು ಜಿ ಬಿಯ ರ್ಯಾಮ್ ಸ್ಟೋರೇಜ್ಗಳು ಇರು ಇರುವಂತಹ ಒಂದು ಲ್ಯಾಪ್ಟಾಪ್ ಅಥವಾ ಕಂಪ್ಯೂಟರ್ ನಿಮ್ಮ ಹತ್ರ ಇರಬೇಕು ಅಂತ ಹೇಳಿದ್ದಾರೆ. ಈಗ ಅಪ್ಲೈ ಮಾಡೋದು ಹೇಗೆ ಅಂತ ನೋಡೋದಾದರೆ ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ ಕೊಟ್ಟಿದ್ದೀನಿ. ಆ ಲಿಂಕನ್ನು ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಒಂದು ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ I am interested ಅನ್ನುವ ಒಂದು ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮ್ಮ ರೆಸ್ಯೂಮನ್ನು ಅಪ್ಲೋಡ್ ಮಾಡೋಕ್ಕೆ ಹೇಳುತ್ತೆ, ಅದನ್ನು ಅಪ್ಲೋಡ್ ಮಾಡಿ. ಆಮೇಲೆ ನಿಮ್ಮದು ಎಜುಕೇಷನ್ ಏನು ಅಂತ ಹೇಳಿ ಕೇಳಿದ್ದಾರೆ, ಅಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ, ಸೆಲೆಕ್ಟ್ ಮಾಡಿ. ಆಮೇಲೆ ಎಷ್ಟು ವರ್ಷ ಈ ಕಾಲೇಜಲ್ಲಿ ಕಲ್ತಿದ್ದೀರಾ ಅಂತ, Degree ಆದರೆ ಮೂರು ವರ್ಷ, ಇನ್ನು ಕೆಲವ್ರದ್ದೆಲ್ಲ ಸುಮಾರು ವರ್ಷಗಳಿರುತ್ತಲ್ವ, ಅದನ್ನಲ್ಲಿ ಹಾಕಿ. ನಿಮ್ಮ ಫಸ್ಟ್ ನೇಮ್, ನಿಮ್ಮ last name, mobile number, email ಅಡ್ರೆಸ್ಸನ್ನು ಹಾಕಿ. ಆಮೇಲೆ ನಿಮಗೆ ಈ ಜಾಬ್ ಬಗ್ಗೆ ಹೇಗೆ ಗೊತ್ತಾಯಿತು ಅಂತ ಹೇಳಿ ಒಂದಷ್ಟು ಆಪ್ಷನ್ ಕೊಡ್ತಾರೆ, ಯಾವುದಾದ್ರೂ ಒಂದು ಸೆಲೆಕ್ಟ್ ಮಾಡಿ. ರೆಫರರ್ ಅಂತ ಉಂಟಲ್ಲ, ಅದು ಹಾಕೋದಿದ್ರೆ ಹಾಕ್ಬೋದು, ಇಲ್ಲಾಂದರೆ ಬೇಡ. ಆಮೇಲೆ ನೀವು ಫುಲ್ ಟೈಮ್ ವರ್ಕ್ ಮಾಡೋಕ್ಕೆ ಬಯಸ್ತೀರಾ ಕ್ಲಿಯರ್ ಡೆಸ್ಕಲ್ಲಿ ಅಂತ ಕೇಳಿದರೆ, ನೀವು ಫುಲ್ ಟೈಮ್ ಮಾಡಿದ್ರೆ ಎಸ್ ಅಂತ ಕೊಡಿ, ಪಾರ್ಟ್ ಟೈಮ್ ಆದರೆ ನೋ ಅಂತ ಕೊಡಿ. ಆಮೇಲೆ ನೀವು ಯು ಎಸ್ ಟೈಮ್ ಝೋನ್ ಪ್ರಕಾರ ಅಡ್ಜಸ್ಟ್ ಹಾಕ್ಕೊಂಡ್ಬಿಟ್ಟು ಕೆಲಸ ಮಾಡೋಕ್ಕೆ ಬಯಸ್ತೀರಾ ಅಂತ ಇದಕ್ಕೆ ಎಸ್ ಅಂತಲೇ ಕೊಡಿ. ಯಾವ ದೇಶದಲ್ಲಿ ನೀವು ಇದ್ದೀರಾ ಅಂತ ಹೇಳಿ ಉಂಟು, ಆ ಕಂಟ್ರಿಯನ್ನು ಸೆಲೆಕ್ಟ್ ಮಾಡಿ. ಸಿಟಿ ಅಂದರೆ ಆಪ್ಷನ್ ಕೊಟ್ಟಿರ್ತಾರೆ, ಅದನ್ನು ನೀವು ಸೆಲೆಕ್ಟ್ ಮಾಡಿ. ಇಲ್ಲೊಂದಷ್ಟು ಅಟ್ಯಾಚ್ಮೆಂಟ್ಗಳನ್ನು ಹಾಕಕ್ಕೆ ಹೇಳಿದ್ದಾರೆ. ರೆಸ್ಯೂಮ್ ಕಂಪಲ್ಸರಿಯಾಗಿ ಅಪ್ಲೋಡ್ ಮಾಡಬೇಕು, ಉಳಿದಿದ್ದೆಲ್ಲ ನೀವು ಅಪ್ಲೋಡ್ ಮಾಡಿಲ್ಲ ಅಂದರೆ ತೊಂದರೆ ಇಲ್ಲ. ಲಾಸ್ಟಿಗೆ ಸಬ್ಮಿಟ್ ಅಪ್ಲಿಕೇಶನ್ ಅಂತ ಉಂಟಲ್ವ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಆಗ ಈ ರೀತಿ ಸಕ್ಸಸ್ ಅಂತ ಬರುತ್ತೆ. ಆಮೇಲೆ ಅವ್ರು ಹೇಳಿದ್ದಾರೆ ರಿವ್ಯೂ ಮಾಡ್ಕೊಂಬಿಟ್ಟು ನಿಮ್ಮ ಕ್ವಾಲಿಫಿಕೇಷನ್ ಅವರು ಹಾಕಿರುವಂತಹ ಜಾಬಿಗೆ ಫಿಟ್ ಆದರೆ ನೆಕ್ಸ್ಟ್ ಸ್ಟೆಪ್ಗಳನ್ನು ನಾವು ನಿಮಗೆ ತಿಳಿಸ್ತೀವಿ ಅಂತ ಹೇಳಿದ್ದಾರೆ. ಇನ್ನೊಂದೇನು ಅಂದರೆ, ನಿಮ್ಮ ಲೊಕೇಶನಲ್ಲೇ ನಿಮಗೆ ಜಾಬ್ ಬೇಕು ಅಂತ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಲೊಕೇಶನ್ಗಳನ್ನು ಹಾಕಿ, ಅಲ್ಲಿ ಇರುವಂತಹ ಜಾಬ್ಗಳನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೊಗೊಂಡು ಬರೋಕ್ಕೆ ಪ್ರಯತ್ನ ಮಾಡ್ತೀನಿ. ನಮ್ಮ ಮಾಹಿತಿಗಳು ನಿಮಗೆ ಉಪಯೋಗವಾಗಿದ್ದಲ್ಲಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.